कार्येषु दासी, करणेषु मन्त्री, भोजेषु माता, शयनेषु रम्भा, रूपे च लक्ष्मी क्षमया धरित्री। ये स्त्री।
ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ KLE Venudhwani ninety point four F M ಸಾಧನೆಯನ್ನ ಮಾಡಿದ ಸಾಧಕರು ಉಳಿದ ಮಹಿಳೆಯರಿಗೆ ಸ್ಫೂರ್ತಿಯಾಗಲಿ ಅನ್ನೋ ಉದ್ದೇಶದಿಂದ ಅತ್ಯಂತ ಹೆಮ್ಮೆಯಿಂದ ಪ್ರಸ್ತುತಪಡಿಸ್ತಾ ಇದೆ ಸ್ತ್ರೀ ಧ್ವನಿ ಸಂಚಿಕೆ ಎರಡು ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ಎಂದಿನಂತೆ ನಾನು ಅನುಪಮಾ. ನನಗಾಗಿ ಅಂತ ಬದುಕುವುದಕ್ಕಿಂತ ನಮಗಾಗಿ ಅಂತ ಬದುಕ್ತಾ ಇರುವಂತಹ, ಸಮಾಜದ ಬಗ್ಗೆ ಅಪಾರ ಕಾಳಜಿ ಇರುವ ಹಾಗೂ ಸೇವಾ ಮನೋಭಾವದಿಂದ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಅಖಿಲ ಭಾರತ ವೀರಶೈವ ಮಹಾಸಭೆಯ ಕರ್ನಾಟಕ ರಾಜ್ಯದಲ್ಲಿಯೇ ಜಿಲ್ಲಾ ಘಟಕದ ಪ್ರಪ್ರಥಮ ಮಹಿಳಾ ಅಧ್ಯಕ್ಷರಾದಂತಹ ರತ್ನಪ್ರಭಾ ಬೆಲ್ಲದವರು ನಮ್ಮೊಂದಿಗಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಮೇಡಮ್, ಈಗ ನಾವು ಅತ್ಯಂತ ಹೆಮ್ಮೆಯಿಂದ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವು ರಚಿಸಿದಂತಹ ಒಂದು ಕವನದ ಮೂಲಕ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬಹುದಾ?
ಬಹಳ ಸಂತೋಷದಿಂದ ಈ ಕವನವನ್ನು ನಾನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾನು ಹೆಣ್ಣು ಸಮಾಜಕ್ಕೆ ಹುಣ್ಣಲ್ಲ, ನಾನು ಮಗಳು ಕೊರಳಿಗೆ ಉರಳಲ್ಲ, ನಾನು ಹೆಂಡತಿ ಪ್ರಾಣ ಹಿಂಡುವವಳಲ್ಲ, ನಾನು ತಾಯಿ ಮಾಯೆಯಲ್ಲ, ನಾನು ಅತ್ತೆ ಅಂಧಕಾರ ತೋರುವವಳಲ್ಲ, ನಾನು ಸೊಸೆ ಸೂರು ಎರಡು ಮಾಡುವವಳಲ್ಲ, ಆದರೆ ನಾನು ಗುಲಾಮಳೆಂದರೆ ಸುಮ್ಮನೆ ಬಿಡುವವಳಲ್ಲ.
ಮೇಡಮ್, ಇವಾಗ ರತ್ನಪ್ರಭಾ ಬೆಲ್ಲದ್ ಅಂದರೆ ಎಲ್ಲರಿಗೂ ಚಿರಪರಿಚಿತವೇ. ಈಗ ಬೆಲ್ಲದ್ ಮೇಡಮ್ ಅವರ ಬಾಲ್ಯ ಹೇಗಿತ್ತು, ಸಂಕೇಶ್ವರದಲ್ಲಿ ಅವರು ಕಳೆದ ಬಾಲ್ಯ ಯಾವ ರೀತಿ ಇತ್ತು, ಅದರ ಬಗ್ಗೆ ಮೆಲುಕು ಹಾಕೋದಾದ್ರೆ?
ನಾನು ನಮ್ಮಲ್ಲೇ ಸಂಕೇಶ್ವರದಲ್ಲಿ ನಮ್ಮ ಕೂಡಿದ ಕುಟುಂಬ, ನಮ್ಮ ತಾತ, ಅಜ್ಜಿ, ತಂದೆ, ತಾಯಿ, ಕಾಕ ಎಲ್ಲರೂ ಕೂಡಿ ನಾವು ಬೆಳೆದವರು. ಬಹಳ ಸಂತೋಷದಿಂದ ನಾನು ಬಾಲ್ಯವನ್ನು ಅಲ್ಲಿ ಕಳೆದಿದ್ದೀನಿ. ಖುಷಿಯಿಂದ ಹೇಳಬೇಕಂತಂದ್ರೆ ನಮ್ಮಲ್ಲೇ ಎಲ್ಲ ಶರಣರ ದಾರಿಯಲ್ಲಿ ನಡೆದಂಥ ನಮ್ಮ ಒಂದು ಸಂಸುದ್ದಿ ಕುಟುಂಬ. ಸಂಕೇಶ್ವರದಲ್ಲಿ ಸಂಸುದ್ದಿಯವರ ಮನೆತನದ ಮಗಳಾಗಿ ನಾನು ಅಲ್ಲಿ ಜನಿಸಿದ್ದೀನಿ. ನಮ್ಮ ತಂದೆ ಶಿವಶಂಕರಪ್ಪ ಸಂಸುದ್ದಿ, ನಮ್ಮ ತಾಯಿ ಗಂಗುತಾಯಿ ಸಂಸುದ್ದಿ. ಅವರು ಯಾವಾಗಲೂ ಮಕ್ಕಳಿಗೆ ಒಳಿತನ್ನೇ ಬಯಸಿದವರು. ಒಳ್ಳೆಯ ದಾರಿಯಲ್ಲಿ ನಡೆಯುವುದು ಹೇಗೆ ಅನ್ನುವುದನ್ನು ಅವರು ನಮಗೆ ತೋರಿಸಿಕೊಟ್ಟವರು. ನಮ್ಮ ತಂದೆ ರಾಜಕೀಯದಲ್ಲಿ ಇದ್ದವರು. ಆ ಒಂದು ರಾಜಕೀಯ ಪಳಗಿನಲ್ಲಿ ನಾನು ಆ ಒಂದು ಸಂಸ್ಕಾರದಲ್ಲಿ ನಾನು ಬೆಳೆದಿದ್ದೀನಿ. ಆದರೆ ನಾವು ಯಾವ ರಾಜಕೀಯದಲ್ಲಿ ಈಗ ನಾನು ಇಲ್ಲ, ಸಮಾಜಮುಖಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ನನಗೆ ಬಹಳ ನೆಮ್ಮದಿ ಇದೆ. ನಮ್ಮ ಬಾಲ್ಯದಲ್ಲಿ ನಮ್ಮ ತಾತ ನಮಗೆ ಬಹಳ ಒಳ್ಳೆಯ ವಿದ್ಯಾಭ್ಯಾಸವನ್ನು ನಮಗೆ ನೀಡಿದರು. ಅವರನ್ನು ನಾವು ನೆನೆಯಲೇಬೇಕು. ಯಾಕಂದರೆ ಅವರು ಆವಾಗಿನ ಕಾಲದಲ್ಲಿ ಹೆಡ್ ಮಾಸ್ಟರ್ ಆಗಿದ್ದರು. ಹೀಗಾಗಿ ನಾವು ಮನೆಯಲ್ಲಿ ಸಹಿತ ಅವಾಗ ಲೈಟ್ ಅದು ಹೋಗ್ತಿದ್ದು ಮೇಲಿಂದ ಮೇಲೆ. ಅಭ್ಯಾಸಕ್ಕೆ ಕೂತಾಗ ನಮ್ಮ ತಾತ ಏನು ಹೇಳ್ತಿದ್ರು, ಅಜ್ಜ, ನಾವೆಲ್ಲರೂ ನಾವು ನಮ್ಮ ಅಣ್ಣ ತಮ್ಮರು, ನಾವು ಐದು ಜನ ನಾವು ಮಕ್ಕಳು, ಮೂರು ಮಂದಿ ಹೆಣ್ಮಕ್ಳು, ಇಬ್ಬರು ಮಂದಿ ಗಂಡು ಮಕ್ಕಳು ನಮ್ಮ ತಂದೆಗೆ. ಎಲ್ಲರೂ ಅಭ್ಯಾಸ ಮಾಡ್ತಾ ಇರುವಾಗ ನಮ್ಮ ಲೈಟ್ ಹೋದರೆ ನಮ್ಮ ತಾತ ನಮ್ಮನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ. ಎರಡನ್ನು ಮಗ್ಗಿ ಹೇಳ್ರಿ ಅಂತ ಹೇಳ್ತಿದ್ರು. ನಾನು ಎರಡೊಂದು ಎರಡು ಹೇಳಿದರೆ ನಮ್ಮ ಅಣ್ಣ ಎರಡೆರಡು ನಾಲ್ಕು ಹೇಳಬೇಕು. ಹೀಗೆ ನಾವು ಮೂವತ್ತರವರೆಗೆ ನಾವು ಮಗ್ಗಿಯನ್ನು ಹೇಳ್ತಾ ಇದ್ವಿ. ಇನ್ನೂ ಆದರೂ ಸಹಿತ ನಾನು ಮೂವತ್ತರವರೆಗೆ ಮಗ್ಗಿಯನ್ನು ಹೇಳ್ತೀನಿ ಅಂತ ನನಗೆ ಭಾಳ ಖುಷಿ ಆಗ್ತದೆ. ಯಾಕಂದರೆ ಈಗೆಲ್ಲ ಈ ಕಂಪ್ಯೂಟರ್ ಯುಗ ಇದರಲ್ಲಿ ನೋಡಿದರೆ ಬಾಯ್ಪಾಟ್ ಮಾಡೋಕೆ ಹುಡುಗರಿಗೆ ಯಾರಿಗೂ ಅದ್ರದ್ದು ಇದನ್ನೇ ಇಲ್ಲ. ಆ ಒಂದು ಸಂಸ್ಕಾರದಿಂದ ನನ್ನ ಶಿಕ್ಷಣ ಅಲ್ಲಿ ಆಯಿತು. ಆಮೇಲೆ ನಾನು ನಮ್ಮ ತಂದೆಯವರ ಈ ಒಂದು ರಾಜಕೀಯ ಇದರಲ್ಲಿ ನಾವು ಬೆಳೆಯದೆ ಮುಂದೆ ನಾನು ಚಿಕ್ಕವಳಿದ್ದಾಗ ನನಗೆ ಮದುವೆ ಆಯಿತು. ಬೆಲ್ಲದ ಬಾಗೇವಾಡಿಯ ಬೆಲ್ಲದ ಮನೆತನದಲ್ಲಿ ನನ್ನನ್ನು ಅಲ್ಲಿ ಕೊಡುವುದನ್ನು ಮಾಡಿ ದಿವಂಗತ ನಮ್ಮ ಪತಿ ಲಿಂಗೈಕ್ಯ ವಿಶ್ವನಾಥ್ ಬೆಲ್ಲದವರ ಆಗ ಇರಿಗೇಷನ್ ಡಿಪಾರ್ಟ್ಮೆಂಟ್ದಲ್ಲಿ ಅವರು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಸೆವೆಂಟಿ ಫೈವ್ದಲ್ಲಿ ನನ್ನ ಮದುವೆ ಆಯಿತು. ಚಿಕ್ಕಂದಿನಲ್ಲಿಯೇ ಮದುವೆ ಆಯಿತು. ಆದರೆ ಆ ಚಿಕ್ಕಂದಿನಲ್ಲಿ ಮದುವೆ ಆಗಿದೆ ಅಂತ ನನಗೀಗ ಆ ನೆನಪು ಇಲ್ಲ. ಯಾಕಂದರೆ ನನ್ನ ಪತಿ ನನಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟರು ಸಹಕಾರ ಕೊಟ್ಟರು ಮುಂದೆ ಓದೋಕ್ಕೂ ಸಹಕಾರ ಕೊಟ್ಟರು. ಅವರು ಪ್ರೇರಣೆ ಮತ್ತು ಅವರ ಏನು ನನಗೆ ಒತ್ತಡ, ಒಂದೊಂದು ಸಲ ನಾನು ಬೇಡ ಅಂತಂದ್ರೂ ಖಾಲಿ ಇದ್ದಾಗ ಹೋಗು, ಸಮಾಜಮುಖಿಯಾಗಿ ಕೆಲಸ ಮಾಡು ಅಂತ ಅಂತ ಹೇಳ್ತಾ ಇದ್ರು. ನಮ್ಮ ತಂದೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿದ್ರು. ನಮ್ದು ಕಿರಾಣಿ ಅಂಗಡಿ ಇತ್ತು. ಬಡ ಬಗ್ಗರು ಎಲ್ಲರೂ ಕಿರಾಣಿ ಅಂಗಡಿಗೆ ಬರ್ತಿದ್ರು. ಒಮ್ಮೊಮ್ಮೆ ಪಗಾರ ಆಗ್ತಿರ್ಲಿಲ್ಲ, ಹಾಗೆ ಎಲ್ಲ ಕಾಳು ತೊಗೊಂಡು ಹೋಗ್ತಿದ್ರು ರೀ. ನಾವು ಕಣ್ಣಾರೆ ನೋಡಿದೀವಿ ಇದನ್ನ. ಅವಾಗ ಅವರು ತಮ್ದು ಆದ್ಮೇಲೆ ದುಡ್ಡು ತಂದು ಕೊಟ್ರೆ ನಾವು ಸಹಿತ ಎನ್ಸಕ್ ಕೂಡಿರ್ತಿದ್ವಿ ರೀ ಚಿಕ್ಕವರಿದ್ದಾಗ. ಆ ರೀತಿ ಸಮಾಜಮುಖಿ ಕೆಲಸ ನಮ್ಮ ಸಂಸುದ್ದಿ ಮನೆತನ ಸಂಕೇಶ್ವರದಲ್ಲಿ ಮಾಡ್ತಿತ್ತು. ಅದೇ ರೀತಿ ನಮ್ಮ ತಾಯಿ ತಂದೆಯ ಒಂದು ಪ್ರೇರಣೆಯೊಂದಿಗೆ ಸಮಾಜಮುಖಿಯಾಗಿ ನಾನು ಕೆಲಸ ಈಗ ಮಾಡ್ತಾ ಇದ್ದೀನಿ. ನನ್ನ ಪತಿಯೂ ಸಹಿತ ಅಷ್ಟೇ ನನಗೆ ಸಹಕಾರ ಕೊಡ್ತಾರೆ.
ಕಳೆದ ಮೂವತ್ತೈದು ವರ್ಷಗಳಿಂದ ಈ ಸಮಾಜ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದೀರಾ. ಇದಕ್ಕೆ ಪ್ರೇರಣೆ ಅಂದ್ರೆ ತಮ್ಮ ತಂದೆಯವರು ಹಾಗೇನೆ ತಮ್ಮ ಮನೆಯವರು ಅಂತ ಹೇಳಿದ್ರಿ. ಹೇಗೆ ಮೂವತ್ತೈದು ವರ್ಷಗಳ ನಂತರ ಈ ಒಂದು ಸಮಾಜ ಸೇವೆಯಲ್ಲಿ ತೊಡ್ಕೊಳ್ಬೇಕು ಅಂತ ಆಸಕ್ತಿ ಹುಟ್ಟಿದ್ದು ಅಂತ?
ಮಕ್ಕಳು ಎಲ್ಲರೂ ಓದು ಮುಗಿಸಿದ ಮೇಲೆ ಮನೆಯಲ್ಲಿ ಖಾಲಿ ಕೂತ್ರೂ ಟೈಮ್ ಹೋಗುತ್ತೆ, ಏನಾದರೂ ಕೆಲಸ ಮಾಡೋಣ, ಈ ಸಮಾಜದಲ್ಲಿ ನಾವು ಹುಟ್ಟಿದೀವಿ ಅಂದಮೇಲೆ ಸಮಾಜಕ್ಕೆ ಸ್ವಲ್ಪ ಆದರೂ ನಮ್ಮ ಕಾಣಿಕೆಯನ್ನು ನೀಡೋಣ ಅನ್ನೋ ಒಂದು ಉದ್ದೇಶದಿಂದ ನನ್ನ ಪತಿಯ ಪ್ರೇರಣೆಯೊಂದಿಗೆ ನಾನು ಹೊರಗೆ ಬಿದ್ದೆ. ಆಗ್ಲಿಂದಲೇ ನಾನು ಪ್ರಪ್ರಥಮವಾಗಿ ಶಿವಬಸವನಗರದಲ್ಲಿ ಸ್ನೇಹ ಮಹಿಳಾ ಮಂಡಳ ಅಂತ ಇತ್ತು, ಅಲ್ಲಿ ನಾನು ಮೆಂಬರ್ ಆಗಿ ಸ್ಟಾರ್ಟ್ ಮಾಡಿದೆ. ಇಲ್ಲೇ ಜೆ ಎನ್ ಎಮ್ ಸಿ ಶಿವಾಲಯದಲ್ಲಿ ನಾವು ಈ ಶಿವರಾತ್ರಿ ಪ್ರೋಗ್ರಾಮ್ದಲ್ಲಿ ಹೀಗೆಲ್ಲ ನಾವು ಪ್ರತಿಯೊಂದು ಪ್ರ ಬೇರೆ ಬೇರೆ ಪ್ರೋಗ್ರಾಮ್ಗಳು ಶ್ರಾವಣದಲ್ಲಿ ನಡೀತಾ ಇದ್ವು. ನಾವು ಸ್ನೇಹ ಮಹಿಳಾ ಮಂಡಲದಿಂದ ಇಲ್ಲಿಯೂ ಸಹಿತ ಪ್ರೋಗ್ರಾಮ್ಗಳು ಕೊಡ್ತಾ ಇದ್ವಿ. ಎಲ್ಲರ ಹಿರಿಯರ ಇಲ್ಲಿಯ ಹಿರಿಯರ ನಮಗೆ ಪ್ರೇರಣೆಯೊಂದಿಗೆ ನಾವು ಹಾಗೆ ಮುಂದೆ ಬರ್ತಾ ಇದ್ವಿ. ಅವಕಾಶ ಇದು ಒಂದು ಹೇಳ್ಬೋದು ಬಯಸ್ತೀನಿ, ಯಾವಾಗ ಅವಕಾಶ ಸಿಗ್ತದ ಅದನ್ನು ಚೆನ್ನಾಗಿ ಬಳಸ್ಕೋಬೇಕು. ಅವಕಾಶ ಸಿಕ್ಕಾಗ ಬಳಸ್ಕೊಳ್ಳಿಲ್ಲ ಅಂದರೆ ನಮ್ಮ ನಾವ ನಾವು ಅದನ್ನು ಲಾಸ್ ಮಾಡ್ಕೊಂಡಂಗೆ ಆಗತ್ತೆ. ನನಗೆ ಅವಕಾಶ ಸಿಕ್ಕಾಗ ನಾನು ಅದನ್ನು ಬಳಸ್ಕೊಂಡು ಈ ಲೆವೆಲ್ ಬಂದಿದ್ದೀನಿ ಅಂತ ಹೇಳಿ.
ಈಗ ತಮ್ಮ ಒಂದು ಸಮಾಜಮುಖಿ ಕಾರ್ಯಗಳ ಬಗ್ಗೆ ಒಂದು ಇಣುಕು ನೋಟ ಅನ್ನೋದಾದ್ರೆ ಯಾವೆಲ್ಲ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದೀರಾ ಅಂತ?
ಎಲ್ಲ ಕ್ಷೇತ್ರಗಳಲ್ಲಿಯೂ, ಶಿಕ್ಷಣ ಕ್ಷೇತ್ರದಲ್ಲಿದ್ದೀನಿ, ಆಮೇಲೆ ರೆಡ್ ಕ್ರಾಸು, ಆಮೇಲೆ ಮಹಿಳಾ ಮಂಡಳಗಳು, ಲೇಡೀಸ್ ಕ್ಲಬ್, ರೋಟ್ರಿ ಕ್ಲಬ್ಬು, ಜಾನಪದ ಸಾಹಿತ್ಯ, ಕನ್ನಡ ಸಾಹಿತ್ಯ ಪರಿಷತ್ತು. ಕನ್ನಡ ಸಾಹಿತ್ಯ ಪರಿಷತ್ತದನ್ನು ನಾನು ಎರಡು ಸಲ ಬೆಳಗಾವಿ ಜಿಲ್ಲಾ ಘಟಕದ ಕೋಶಾಧ್ಯಕ್ಷೆಯಾಗಿ ಈಗಲೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಎಲ್ಲಿ ಅವಕಾಶ ಸಿಕ್ಕಿದೆ ಅಲ್ಲಿ ನಾನು ಅದನ್ನು ಬಳಸಿಕೊಂಡು ನಿಷ್ಠೆಯಿಂದ, ಅದೊಂದು ಹೇಳ್ತೀನಿ, ನಿಷ್ಠೆಯಿಂದ ಕೆಲಸ ಮಾಡ್ಕೊತ ಬಂದಿದ್ದೀನಿ. ಆ ನಿಷ್ಠೆಯಿಂದ ಕೆಲಸ ಮಾಡಿದ್ದಕ್ಕೇನೆ ನನಗೆ ಈ ರೀತಿಯ ಎಲ್ಲ ಸಮಾಜಮುಖಿ ಕೆಲಸಗಳನ್ನು ಮಾಡಲು ನನಗೆ ಅನುಕೂಲ ಆಗಿದೆ ಅಂತ ನಾನು ಹೇಳ ಬಯಸ್ತೇನೆ ಅಷ್ಟೆ.
ಮೇಡಮ್, ಈಗ ತಾವು ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ, ಕಾರ್ಯಾಧ್ಯಕ್ಷರಾಗಿ, ಪದಾಧಿಕಾರಿಯಾಗಿ, ಸದಸ್ಯೆಯಾಗಿ ಹೀಗೆ ಹಲವಾರು ಸಂಘ ಸಂಸ್ಥೆಗಳ ಜೊತೆಗೆ ನಿಕಟ ಸಂಬಂಧವನ್ನ ಇಟ್ಕೊಂಡು ಸಮಾಜಮುಖಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಇನ್ನು ಈಗ ಮಹಿಳೆ ಸ್ವ ಉದ್ಯೋಗದಿಂದ ಸ್ವಾವಲಂಬಿ ಬದುಕನ್ನ ಕಟ್ಕೊಳ್ಳೋದಕ್ಕೆ ಕಾಯಕ ಕಟ್ಟೆ ಅನ್ನುವಂತಹ ಒಂದು ವೇದಿಕೆಯನ್ನ ಕೂಡ ಮಹಾಸಭೆಯಿಂದ ನೀವು ಅವರಿಗೆ ವೇದಿಕೆಯನ್ನ ಒದಗಿಸ್ಕೊಡ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಮಹಾಸಭೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಆದಮೇಲೆ ಮಹಿಳೆಯರಿಗಾಗಿ ಏನಾದರೂ ಒಂದು ಮಾಡಬೇಕು ಅನ್ನೋ ಉದ್ದೇಶ ಒಂದು ಇಟ್ಕೊಂಡಿದ್ದೆ ನಾನು. ಯಾಕಂದರೆ ಮಹಿಳೆಯರನ್ನೆಲ್ಲರೂ ಹಿಂದೆ ಹಾಕ್ತಾ ಇರ್ತಾರೆ, ಅವ್ರಿಗೆ ಯಾವ್ದ ಯಾವ ರೀತಿಯಿಂದ ನಾನು ಸಹಕಾರ ಮಾಡಬೇಕು ಅನ್ನೋ ಒಂದು ವಿಚಾರ ಮಾಡ್ತಾ ಇದ್ದೆ. ಆಗ ನಮ್ಮ ಮಹಾಸಭೆಯ ಮಹಿಳಾ ವಿಂಗದ ಸಹೋದರಿಯರು ಏ ಒಂದು ಮಹಿಳೆಯರಿಗಾಗಿ ಒಂದು ಏನಾದರೂ ಕಾರ್ಯಕ್ರಮ ಮಾಡೋಣ ಅಂತ ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿದಾಗ ಈ ಒಂದು ಕಾಯಕ ಕಟ್ಟೆ ಅನ್ನೋ ಒಂದು ನಮ್ಮ ಈ ಸಂಘ ಹೊರಗೆ ಬರಲು ಅನುಕೂಲ ಆಯಿತು. ಅಲ್ಲಿ ಅಂದರೆ ಬಹಳ ಹೆಮ್ಮೆಯಿಂದ ಹೇಳಬೇಕಂದ್ರೆ ಪಾಪ ಮಹಿಳೆಯರು ಕರೋನಾ ಕಾಲದಲ್ಲಿ ತಮ್ಮ ಪತಿಯನ್ನ, ತಮ್ಮ ಕುಟುಂಬದವರನ್ನ ಕಳ್ಕೊಂಡಿದ್ರು. ಅವರಿಗೆ ಬಹಳ ಅನ್ಯಾಯ, ಅನ್ಯಾಯ ಅಂತಲ್ಲ, ಅವರು ಮಾನಸಿಕವಾಗಿ ಮಾನಸಿಕವಾಗಿ ಬಹಳ ವ್ಯಥೆ ಪಡ್ತು ಹಿಂದೆ ಉಳಿದಿದ್ರು. ಹೇಗಪ್ಪ ಇವರು ಹೊರಗೆ ಬರಬೇಕು ಅನ್ನೋದು ಅವ್ರಿಗೇನೆ ತಿಳಿದಿರಲಿಲ್ಲ. ಆಗ ನಾವು ಕಾಯಕ ಕಟ್ಟೆ ಅಂತ ಸ್ಟಾರ್ಟ್ ಮಾಡಿ ಅವರಿಗೆ ಮನೆಯಲ್ಲೇ ಕುಳಿತು ನೀವು ಯಾವ ವಸ್ತುವನ್ನ ಚೆನ್ನಾಗಿ ಮಾಡ್ತೀರಿ ಆ ವಸ್ತುವನ್ನ ನೀವು ಮಾರಲು ನಾವು ಅವಕಾಶ ಮಾಡಿಕೊಡ್ತೀವಿ, ನೀವು ಬನ್ರಿ ಅಂತಂದು ಒಂದು ಕರೆಯನ್ನ ನಾವು ವಾಟ್ಸಪ್ ಗ್ರೂಪ್ ಮಾಡಿ ಒಂದು ಕರೆಯನ್ನ ನೀಡಿದ್ವಿ. ಅವಾಗ ಸ್ವಲ್ಪ ಜನ ಬಂದು ಇದರಲ್ಲಿ ಪಾಲ್ಗೊಂಡ್ರು. ಅವರು ಪಾಲ್ಗೊಂಡ ನಂತರ ಹಾಗೆ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾ ಇದ್ರು. ಇಷ್ಟು ಹೇಳ್ಬೇಕಂತಂದ್ರೆ ಅಲ್ಲಿಯ ಮಹಿಳೆಯರು ಸರಿಯಾಗಿ ನನ್ನ ನಾವು ಕರೆದಾಗ ಜೋರಾಗಿ ಮಾತಾಡಕ್ ಸಹಿತ ಮುಂದೆ ಬರ್ತಿರ್ಲಿಲ್ಲ. ಪಾಪ ಆರ್ಥಿಕವಾಗಿಯೂ ಸಹಿತ ಅವರು ಬಹಳ ಹಿಂದುಳಿದಿದ್ರು. ಒಬ್ಬ ಮಹಿಳೆ ನಾನು ಕೇಳಿದ್ಲು, ನಾನು ರಾಣಿ ಚೆನ್ನಮ್ಮ ಮಹಿಳಾ ಬ್ಯಾಂಕಿನ ನಿರ್ದೇಶಕಿಯಾಗಿದ್ದೆ. ಆವಾಗ ಅವರು, ನಿಮ್ಮ ಬ್ಯಾಂಕ್ನಿಂದ ನನಗೆ ಏನಾದರೂ ಲೋನ್ ಕೊಡ್ತೀರಾ, ನಾನು ನೀವು ಹೇಳ್ತಾ ಇದ್ದೀರಿ, ಇದು ನನ್ನ ಕಡೆ ಕಲೆ ಇದೆ, ಬಟ್ ಅದನ್ನು ನನಗೆ ಮಾಡಲಿಕ್ಕೆ ನಾನು ಮಟೀರಿಯಲ್ ತರಬೇಕಾಗಿದೆ, ನೀವು ಬಡ್ಡಿ, ನಾನು ಬಡ್ಡಿ ನನಗೆ ಸ್ವಲ್ಪ ಸ್ವಲ್ಪ ಕೊಡೋಕ್ಕಾಗತ್ತೆ, ಅದನ್ನು ಆದರೆ ನನಗೆ ಲೋನ್ ಬೇಕಾಗಿದೆ ಅಂತ ಕೇಳಿದ್ಲು ಅವಳು. ನಾನಂದೆ ಹದಿನೈದು ಸಾವಿರ ಕೊಡಬೇಕಾದ್ರೆ ಪೇಪರ್ಸ್ ಅದು ಭಾಳ ಅವು ಎಲ್ಲ ನಾವು ಪ್ರೊಸೀಜರ್ ಪ್ರಕಾರ ಮಾಡಬೇಕಾಗತ್ತಮ್ಮ, ಅದು ಆಗಲ್ಲ ಅಂತಂದೆ. ಆಕೆ ಬಹಳ ವ್ಯಥೆ ಪಟ್ಲು. ಹಂಗಾದ್ರೆ ನೀ ತಗೋ, ಸ್ಟಾರ್ಟ್ ಮಾಡು ಅಂತಂದು ನಾನು ಅವಳಿಗೆ ಸಹಾಯ ಮಾಡಿದೆ. ಅವಳು ಸಹಾಯ ಮಾಡಿದ್ದು ನೋಡಿದರೆ ಇವಾಗ ಅವಳು ಎಷ್ಟು ಚೆನ್ನಾಗಿ ಮಾಡ್ಕೊತ ಬಂದಿದ್ದಾಳೆ, ಆಕೆ ನೋಡಿದ್ರೆ ನನ್ಗೆ ಖುಷಿ ಆಗ್ತದೆ. ಅದನ್ನು ಚೆನ್ನಾಗಿ ಬಳಸ್ಕೊಟ್ಲು ಆಕೆ. ಮುಂದೆ ಬಂದು ಮಾತಾಡಕ್ಕೆ ಅವ್ರಿಗೆ ತ್ರಾಣ ಇಲ್ದವ್ರಗತ್ಲೆ ಇದ್ದವರು ಇವಾಗ ನಾವು ವರ್ಷಕ್ಕೊಮ್ಮೆ ಕಾಯಕ ಕಟ್ಟೆಯಿಂದ ವಾರ್ಷಿಕೋತ್ಸವ ಮಾಡ್ತೀವಿ, ಸ್ಟೇಜ್ ಮೇಲೆ ಬಂದು ಮಾತಾಡಕ್ಕೆ ಕಲ್ತಾರ್ರಿ ಅವರು. ಆಮೇಲೆ ನಾವು ಮಹಿಳಾ ಬ್ಯಾಂಕಿನಲ್ಲಿ, ರಾಣಿ ಚೆನ್ನಮ್ಮ ಮಹಿಳಾ ಬ್ಯಾಂಕಿನಲ್ಲಿ ನಾವು ಜೀರೋ ಬ್ಯಾಲೆನ್ಸ್ ಇದರಿಂದ ಅವ್ರಿಗೆ ಅಲ್ಲಿ ಒಂದು ಅಕೌಂಟ್ ತೆಗಿಯಕ್ಕೆ ಅನುಕೂಲ ಮಾಡಿಕೊಟ್ವಿ. ಇವಾಗ ಸ್ವಲ್ಪ ಸ್ವಲ್ಪ ಉಳಿತಾಯ ಮಾಡ್ಕೊಂಡು ಬಂದು ಅವರು ಅಲ್ಲಿ ಆ ಬ್ಯಾಂಕಿನಲ್ಲಿ ತಮ್ಮ ಉಳಿತಾಯವನ್ನ ಸ್ವಲ್ಪ ಸ್ವಲ್ಪ ಇಡ್ತಾ ಇದ್ದಾರೆ. ಅದು ಖುಷಿ ಆಗ್ತಾ ಇದೆ. ಅಂದ್ರೆ ಸ್ವಾವಲಂಬಿಗಳನ್ನಾಗಿ ಮಾಡಲು ನಾವು ಪಟ್ಟ ಕಷ್ಟಕ್ಕಿಂತಲೂ ಅವರು ಅಷ್ಟೇ ಕಷ್ಟಪಟ್ಟಿದ್ದಾರೆ. ಆದ್ರೆ ನಾವು ಇನ್ನೂವರೆಗೆ ಅದು ಹೇಳ್ತೀನಿ, ಮಹಾಸಭೆಗೆ ಅವ್ರ ಕಡೆಯಿಂದ ನಾವು ಒಂದು ದುಡ್ಡು ಸಹಿತ ನಾವು ಇನ್ನೂವರೆಗೆ ತಗೊಂಡಿಲ್ಲ. ಅವರೇ ತಾವು ಬೆಳ್ಕೊಳ್ಳಿ, ಆಮೇಲೆ ನಾವು ಅವ್ರು ಏನು ಕೊಟ್ಟರೆ ತಗೊಳ್ಳೋದು. ಇನ್ನೂ ಅವ್ರ ಮೆಂಬರ್ ಸಹಿತ ನೀವು ಆಗ್ರಿ, ಯಾರು ಅನುಕೂಲ ಇದೆ ಅವ್ರು ಆಗ್ರಿ, ನೀವು ಯಾವಾಗ ಅನುಕೂಲ ಆಗ್ತದೆ ಅವಾಗ ನೀವು ಮೆಂಬರ್ ಆಗ್ರಿ ಮಹಾಸಭೆಗೆ. ಅವರು ಇವಾಗ ವರ್ಷದಲ್ಲಿ ಎರಡು ನಾವು ಹಬ್ಬಗಳಕ್ಕಿಂತ ಮುಂಚೆ ಪ್ರದರ್ಶನ ಮಾಡ್ತೀವಿ, ಮಾರಾಟ ಪ್ರದರ್ಶನದ ಮಾಡಿ ಅವ್ರಿಗೆಲ್ಲ ಫ್ರೀ ಕೊಡ್ತೀವಿ, ಅದು ಹಾಲ್ ಕೊಡ್ತೀವಿ, ಅವ್ರಿಗೇನು ಬೇಕಾದೆಲ್ಲಾನು ನಾವು ಸಹಕಾರ ಮಾಡಿಕೊಡ್ತೀವಿ. ಅವ್ರು ಏನು ಗಳಿಸಿರ್ತಾರೆ ಅವ್ರು ತಮ್ಮ ಮನೆಗೆ ಹೋಗ್ತಾರೆ. ಬಹಳ ಖುಷಿ ಆಗ್ತದೆ. ಅಂದ್ರೆ ಮಹಿಳೆಯರು ಮನೆಯಲ್ಲಿ ಇದ್ದು ಹೊರಗೆ ಬರಕ್ ಹಿಂಜರಿತಾ ಇದ್ರು, ಅವರನ್ನ ಹೊರಗೆ ತಂದಿದ್ದೀವಿ. ಇವಾಗ ತಾವು ತಮ್ಮ ಕಾಲ್ ಮೇಲೆ ನಿಂತು ತಮ್ಮ ಸಂಸಾರವನ್ನ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ಖುಷಿ ಆಗ್ತಾ ಇದೆ ಅಷ್ಟೆ.
ಇನ್ನೊಂದು ಅಂದ್ರೆ ಮೇಡಮ್, ತಾವು ವಧುವರ ಅನ್ವೇಷಣಾ ಕೇಂದ್ರವನ್ನ ಸ್ಥಾಪನೆ ಮಾಡಿ ಅದರ ಮೂಲಕ ಅನೇಕ ಮಕ್ಕಳಿಗೆ ಒಂದು ಕಂಕಣ ಭಾಗ್ಯವನ್ನ ಒದಗಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಮಾತಾಡೋದು.
ಹ್ಮ್ ವಧುವರ ನಾವು ಪ್ರತಿ ಡೈಲಿ ನಮ್ಮಲ್ಲೇ ವಧುವರರ ಆಫೀಸ್ ಇದೆ, ಸುಮಾರು ಬಹಳ ಪ್ರಚಾರ ಆಗಿದೆ. ನಮ್ಮ ಹಿರಿಯರು ಮಾಡಿದ್ದು ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ. ಅಂದರೆ ಲಿಂಗಾಯತ ಭವನದಲ್ಲಿ ಬಹಳ ಅದರದ್ದು ಕೆ ಎಲ್ ಇ ಸಂಸ್ಥೆಯು ಅದರಲ್ಲಿ ಸಹಯೋಗದೊಂದಿಗೆ ನಾವು ಮಾಡ್ತಾ ಇದ್ದೀವಿ. ಕೆ ಎಲ್ ಇ ಸಂಸ್ಥೆಯ ಸಹಯೋಗದೊಂದಿಗೆ ಪ್ರತಿ ವರ್ಷ ನಾವು ಎರಡು ಸಮ್ಮೇಳನಗಳನ್ನು ಮಾಡ್ತೇವೆ. ಪ್ರತಿ ಸಮ್ಮೇಳನದಲ್ಲಿ ಎರಡು ನೂರ ಅರವತ್ತರ ಮೇಲೆ ರಿಜಿಸ್ಟ್ರೇಷನ್ ಆಗ್ತಾ ಇರ್ತವೆ. ಆಮೇಲೆ ನಾವು ಅವರಿಗೆ ಒಂದು ನಂಬರ್ ಕೊಟ್ಟಿರ್ತೀವಿ, ಅವ್ರಿಗೆ ಯಾವ ನಂಬರ್ದ ಹುಡುಗಿಯರು ಬೇಕಾದ್ರೆ ಅವರು ಬರ್ಕೊಂಡು ಆಮೇಲೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಈಗ ನಾವು ಆನ್ಲೈನನ್ನು ಸಹಿತ ಅದನ್ನ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದರಿಂದ ಸಾಕಷ್ಟು ಜನ ಅದರದ್ದು ಅನುಕೂಲ ಮಾಡ್ಕೊಂಡು ಮನೆಯಲ್ಲಿ ಕುಂತ್ಕೊಂಡೇ ಅವರು ತಾವು ನೋಡ್ಕೋಬಹುದು. ಈ ರೀತಿ ನಾವು ಪ್ರತಿಯೊಂದು ಸಮ್ಮೇಳನದಲ್ಲಿ ನಾವು ಅನುಕೂಲ ಮಾಡ್ತೀವಿ. ಮತ್ತು ನಮ್ಮ ಆಫೀಸ್ನಲ್ಲಿಯೂ ಸಹಿತ ಡೈಲಿ ಏನಿಲ್ಲ ಅಂತಂದ್ರೂ ಸುಮಾರು ಇಪ್ಪತ್ತ್ ಮೂವತ್ತು ಜನ ಆದ್ರೂ ನಮ್ಮ ಈ ಕಚೇರಿಗೆ ಬಂದು ತಮ್ಮ ಮಕ್ಕಳಿಗೆ ಬೇಕಾದಂಥ ವರ ವಧುಗಳ ಫಾರ್ಮ್ಗಳನ್ನು ನೋಡಿ ತಾವು ತಾವು ಸಹಿತ ರಿಜಿಸ್ಟ್ರೇಷನ್ ಮಾಡಿ ಅವುಗಳ ವಿವರಣೆಯನ್ನು ತಗೊಂಡು ಹೋಗ್ತಾ ಇರ್ತಾರೆ. ಸಾಕಷ್ಟು ನಮ್ಮ ಸಂಸ್ಥೆಯಿಂದ ಮದುವೆಗಳ ಆಗ್ತವೆ. ಆದರೆ ಇಷ್ಟೇ ಏನು, ಮದುವೆ ಮಾಡ್ಕೊಳ್ತಾರೆ, ಆದಮೇಲೆ ನಮ್ಮ ಆಗಿದೆ ಅಂತ ನಮ್ಮ ಕಚೇರಿಗೆ ಹೇಳಲ್ಲ. ಅದು ನಾವು ಎಷ್ಟು ಪ್ರತಿಯೊಂದು ನಾವು ಸಮ್ಮೇಳನದಲ್ಲಿ ಹೇಳ್ತಾ ಇರ್ತೀವಿ. ಯಾಕಂದ್ರೆ ಆ ಅವ್ರ ಮದುವೆ ಆದ್ಮೇಲೆ ಆ ಫಾರ್ಮ್ ನಾವು ತೆಗಿಬೇಕಾಗತ್ತೆ. ಅದು ತೆಗ್ಯಾಕ ಅವರು ಹೇಳಿರ್ಲಿಲ್ಲ ಅಂದ್ರೆ ನಾವು ತೆಗಿಯಕ್ಕಾಗಲ್ಲ. ಅದು ಹೇಳಿದ ಮೇಲೆ ತೆಗಿತೀವಿ ಅಂತ ಹೇಳಿದ್ರು ಆ ಬಹಳ ಜನ ಪಾಲಕರು ಅದನ್ನು ಮಾಡಲ್ಲ. ಅದನ್ನು ಮಾಡ್ಬೇಕಂತ ಈ ಮೂಲಕ ನಮ್ಮ ಸಂಸ್ಥೆಯಿಂದ ಯಾರು ವಧುವರ ಸಮ್ಮೇಳನದಲ್ಲಿ ವಧುವರದ ನಮ್ಮಲ್ಲಿ ಅನುಕೂಲ ಮಾಡ್ಕೊಂಡಿರ್ತಾರೆ, ತಮ್ಮ ಮಕ್ಕಳ ಮದುವೆ ಆದ್ಮೇಲೆ ನಮ್ಮ ಸಂಸ್ಥೆಗೆ ನಮ್ಮ ಮದುವೆ ಆಗಿದೆ ಅಂತ ಹೇಳಿ ಒಂದು ಫೋನ್ ಮಾಡಿದ್ರು ಸಾಕು ಅಂತ ಈ ಮೂಲಕ ನಾನು ಪಾಲಕರಿಗೆ ಒಂದು ಸೂಚನೆಯನ್ನ ನೀಡ್ತಾ ಇದ್ದೀನಿ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.
ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ KLE Venudhwani ninety point four F M ಪ್ರಸ್ತುತಪಡಿಸ್ತಾ ಇರುವಂತಹ ಸ್ತ್ರೀ ಧ್ವನಿ ಸಂಚಿಕೆ ಎರಡು ವಿಶೇಷ ಕಾರ್ಯಕ್ರಮವನ್ನ ನೀವು ಕೇಳ್ತಾ ಇದ್ದೀರಾ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಅಖಿಲ ಭಾರತ ವೀರಶೈವ ಮಹಾಸಭೆಯ ಕರ್ನಾಟಕ ರಾಜ್ಯದಲ್ಲಿಯೇ ಜಿಲ್ಲಾ ಘಟಕದ ಪ್ರಪ್ರಥಮ ಮಹಿಳಾ ಅಧ್ಯಕ್ಷರಾದಂತಹ ರತ್ನಪ್ರಭಾ ಬೆಲ್ಲದವರು. ಮೇಡಮ್, ಈಗ ಶರಣ ಸಾಹಿತ್ಯದಲ್ಲಿ ವಿಶೇಷ ಆಸಕ್ತಿ ಹೊಂದಿದಂತಹ ತಾವು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಹಾಸಭೆಯಲ್ಲಿ ನಡೆಸ್ಕೊಂಡು ಬರ್ತಾನೆ ಇರ್ತೀರಾ.
ಹ್ಮ್ ಹ್ಮ್
ಈಗ ಶರಣ ಸಾಹಿತ್ಯದಲ್ಲಿ ಸ್ತ್ರೀ ಸ್ಥಾನಮಾನ ಯಾವ ರೀತಿ ಇತ್ತು ಅಂತ?
ಹ್ಮ್ ನಾವು ಹನ್ನೆರಡನೇ ಶತಮಾನದಲ್ಲಿ, ಅದಕ್ಕಿಂತಲೂ ಮುಂಚೆ ಮಹಿಳೆಯರಿಗೆ ಯಾವ ರೀತಿಯ ಸ್ಥಾನಮಾನ ಇರಲಿಲ್ಲ. ಮಹಿಳೆ ಒಬ್ಬ ಮಕ್ಕಳನ್ನು ಹೆರೆಯುವ ಯಂತ್ರವಾಗಿದ್ಲ ವಿನಃ ಬೇರೆ ಯಾವ ಸ್ಥಾನವೂ ಅವಳಿಗಿರಲಿಲ್ಲ. ಆದರೆ ನಾವು ಹನ್ನೆರಡನೇ ಶತಮಾನ ನಾವು ಮಹಿಳೆಯರು ಒಂದು ಸುವರ್ಣ ಯುಗ ಅಂತ ಹೇಳ್ಬಹುದು, ಬಹಳ ಹೆಮ್ಮೆಯಿಂದ ಶುಗಮ ಹೇಳ್ಬಹುದು. ಯಾವಾಗ ಅಣ್ಣ ಬಸವಣ್ಣ ನಮಗೆ ಈ ಅನುಭವ ಮಂಟಪವನ್ನು ಕಟ್ಟಿ ಅನುಭವ ಮಂಟಪದಲ್ಲಿ ಮಹಿಳೆಯರಿಗೆ ಪುರುಷರಷ್ಟೇ ಸರಿಸಮಾನವಾದಂತಹ ಸ್ಥಾನವನ್ನ ನೀಡಿದರು. ಆ ಒಂದು ಅವಕಾಶವನ್ನ ಮಹಿಳೆಯರು, ಆಗಿನ ಕಾಲದಲ್ಲಿ ಮಹಿಳೆಯರು ಕಲಿತವರಲ್ಲ, ಏನು ವಚನಗಳನ್ನ ಬರಿಬೇಕನ್ನೋ ಒಂದು ಕಲ್ಪನೆಯೂ ಸಹಿತ ಇದ್ದಿರ್ಲಿಲ್ಲ. ಆದರೆ ಯಾವಾಗ ಅಣ್ಣ ಬಸವಣ್ಣ ಅನುಭವ ಮಂಟಪದಲ್ಲಿ ಮಹಿಳೆಯರಿಗೆ ಅವಕಾಶ ಕೊಟ್ಟರು, ಆಗ ಮಹಿಳೆಯರು ತಮ್ಮ ಅನುಭವವನ್ನೇ ವಚನ ರೂಪವಾಗಿ ಅಲ್ಲಿ ಪ್ರಸ್ತುತಪಡಿಸಿದರು. ಆ ವಚನಗಳು ಈಗಲೂ ಸಹಿತ ಪ್ರಸ್ತುತವಾಗಿವೆ. ಆ ಮಹಿಳೆಯರು ಬರೆದಂತಹ ವಚನಗಳು, ಈ ಒಂದೊಂದೇ ವಚನಗಳು ಸಹಿತ ಒಬ್ಬೊಬ್ಬರು ಪಿ ಎಚ್ ಡಿ ಮಾಡುವಂತಹ ವಚನಗಳು ನಾವು ಈಗ ಕಾಣ್ತಾ ಇದ್ದೀವಿ. ಆ ಅನುಭವ ಮಂಟಪದಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿಯೇ ಮೂವತ್ತೈದು ಜನ ಮಹಿಳೆಯರು ವಚನಗಾರತಿಯಾಗಿ ಹೊರಗೆ ಬಂದರು. ನಮ್ಮ ಅಕ್ಕ ಮಹಾದೇವಿ ಪ್ರಥಮ ನಮ್ಮ ವಚನಗಾರ್ತಿ ಅಂದ್ರೆ ನಮ್ಮ ಸಾಹಿತ್ಯ ಲೋಕಕ್ಕೆ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನ ನೀಡಿರುವಂತ ಅಕ್ಕ ಅಕ್ಕ ಮಹಾದೇವಿ ಅನುಭವ ಮಂಟಪದಲ್ಲಿ ಅಕ್ಕನ ಸ್ಥಾನವನ್ನ ನೀಡಿದ್ರು. ಬಹಳ ಹೆಮ್ಮೆಯಿಂದ ನಾವು ಹೇಳ್ಬಹುದು ಅಕ್ಕಿ. ಯಾಕಂತಂದ್ರೆ ಇಷ್ಟು ಅಕ್ಕನ ಸ್ಥಾನವನ್ನ ನೀಡಬೇಕಾದ್ರೆ ಎಲ್ಲರಿಗೂ ಗೊತ್ತಿದೆ ಅವಳನ್ನ ಯಾವ ರೀತಿಯ ಪರೀಕ್ಷೆಯನ್ನ ಮಾಡಿದ್ರು. ಅವನ್ನೆಲ್ಲ ನೀಗಿಸಿ ಅಕ್ಕ ಮುಂದೆ ಬಂದು ತನ್ನ ಉತ್ತರವನ್ನ ನೀಡಿದ್ದಕ್ಕೆ ತಲೆಬಾಗಿ ಅಕ್ಕ ಅಂತಂತಂದ್ರು. ಬಹಳ ಖುಷಿ ಆಗ್ತದೆ. ಈ ಒಂದು ಆಧ್ಯಾತ್ಮಿಕ ಈ ಒಂದು ಪರಿಸರದಲ್ಲಿ ಅಕ್ಕ ನಮ್ಮ ಮಹಿಳೆಯರಿಗೆ ಪ್ರೇರಣೆ ಅಂತ ಹೇಳ್ಬೋದು ನಾನು.
ಮೇಡಮ್, ಇದೇ ಒಂದು ಸಂದರ್ಭದಲ್ಲಿ ಮತ್ತೊಂದು ತಮ್ಮ ಒಂದು ಸ್ವರಚಿತ ಕವನ ಅನ್ನೋದಾದ್ರೆ ಯಾವ ಕವನವನ್ನ ಓದ್ಲಿಕ್ಕೆ ಇಷ್ಟಪಡ್ತೀರಾ?
ಹೆಣ್ಣು ಅಂತ ಮಮತೆಯಲ್ಲಿ ಮಗಳಾಗಿ, ಅಕ್ಕರೆಯಲ್ಲಿ ಅಕ್ಕನಾಗಿ, ತುಂಟಾಟದಲ್ಲಿ ತಂಗಿಯಾಗಿ, ಸಲುಗೆಯಲ್ಲಿ ಸ್ನೇಹಿತೆಯಾಗಿ, ಪ್ರೀತಿಯಲ್ಲಿ ಪ್ರೇಯಸಿಯಾಗಿ, ಮನ ಮನೆ ಬೆಳಗುವ ಮಹಾಲಕ್ಷ್ಮಿಯಾಗಿ, ಮನೆ ತುಂಬುವ ಮಡದಿಯಾಗಿ, ತಾಳ್ಮೆಯಲ್ಲಿ ತಾಯಿಯಾಗಿ, ಅಪ್ಪುಗೆಯಲ್ಲಿ ಅಜ್ಜಿಯಾಗಿ, ಜೀವನವಿಡೀ ತಮ್ಮವರಿಗಾಗಿ ದುಡಿಯುವ ತ್ಯಾಗಮಯಿ ಹೆಣ್ಣು.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.
ಮೇಡಮ್, ಈಗ ತಾವು ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಒಂದು ಫ್ರೀ ಹಾಸ್ಟೆಲ್ ಮಾಡಬೇಕು ಅನ್ನುವ ಒಂದು ಕನಸನ್ನ ಕಾಣ್ತೀರಾ, ಅದು ಈಗ ಯಾವ ಹಂತದಲ್ಲಿದೆ ಅಂತ?
ಈಗ ಅದು ಕೊನೆಯ ಹಂತದಲ್ಲಿದೆ, ಸಾಕಷ್ಟು ಕೆಲಸ ಮುಗಿದಿದೆ. ಇನ್ನು ಮುಂದಿನ ಅಕಾಡೆಮಿಕ್ ಇಯರ್ದಲ್ಲಿ ನಾವು ಹುಡುಗಿಯರಿಗೆ ಅಲ್ಲಿ ಅವಕಾಶ ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಮಾನ್ಯ ಪ್ರಭಾಕರಣ್ಣ ಕೋರೆಯವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಸಹಕಾರದಲ್ಲಿ ಆ ಕಟ್ಟಡ ನಡೀತಾ ಇದೆ. ಆ ಕಟ್ಟಡಕ್ಕೆ ನಾವು ಭೂಮಿಯನ್ನ ಕರ್ನಾಟಕ ಸರ್ಕಾರದಿಂದ ನಾವು ತೆಗೆದುಕೊಂಡಿದ್ದೇವೆ. ಇಪ್ಪತ್ತ್ಮೂರುವರೆ ಗುಂಟೆ ಜಾಗವನ್ನು ನಾವು ಬೆಳಗಾವಿಯ ಹೃದಯ ಭಾಗದಲ್ಲಿ, ಸುಭಾಷ್ ನಗರದ ಒಂದು ಭಾಗದಲ್ಲಿ ಅಲ್ಲಿ ನಾವು ತೆಗೆದುಕೊಂಡು ದಾನಿಗಳಿಂದ ನಾವು ಆ ಕಟ್ಟಡವನ್ನು ಪ್ರಾರಂಭಿಸಿದ್ದೀವಿ. ಈಗಾಗಲೇ ಸಾಕಷ್ಟು ಯಾರು ಆರು ಲಕ್ಷ ರೂಪಾಯಿಯನ್ನ ದಾನವಾಗಿ ನೀಡುತ್ತಾರೆ, ಅವರು ಹೇಳಿದ ತಮ್ಮ ಕುಟುಂಬದವರ ಹೆಸರನ್ನು ತಾವು ಯಾರು ಸೂಚನೆ ಮಾಡ್ತಾರೆ ಅವರ ಹೆಸರನ್ನು ಆ ರೂಮಿಗೆ ಇಡಬೇಕಂತಂದು ನಾವು ಪ್ರಚಾರ ಮಾಡಿ ಅದಕ್ಕೆ ನಮಗೆ ತಕ್ಕಂತೆ ಸಾಕಷ್ಟು ಜನ ನಮಗೆ ಈಗಾಗಲೇ ಕೊಟ್ಟಿದ್ದಾರೆ. ಆದರೆ ಇನ್ನೂ ದುಡ್ಡಿನ ಅವಶ್ಯಕತೆ ಇದೆ. ಯಾರಾದರೂ ನಮ್ಮ ಈ ಉಚಿತ ಮಹಿಳಾ ವಸತಿ ಗೃಹಕ್ಕೆ ದಾನವನ್ನು ನೀಡುವವರಿದ್ದರೆ ಬಂದು ತಾವು ಲಿಂಗಾಯತ ಭವನದಲ್ಲಿ ನಮ್ಮ ಕಚೇರಿಗೆ ಬಂದು ಸಂಪರ್ಕಿಸಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಮೇಡಮ್, ಇನ್ನು ತಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಳಗಾವಿ ಸ್ಥಾನಿಕ ಕಮಿಟಿಯ ಸದಸ್ಯರಾಗಿ ಕೂಡ ಕಾರ್ಯವನ್ನ ನಿರ್ವಹಿಸ್ತೀರಾ. ಅಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳು ಯಾವ ರೀತಿ ನಡೆಯುತ್ತೆ ಅಂತ?
ಅಲ್ಲಿ ಇವಾಗ ಎನ್ ಜಿ ಒ ಅದು ಎಲ್ಲ ಇರ್ತಾವಲ್ರಿ, ಆ ಒಂದು ಕೆಲಸಗಳಲ್ಲಿ ಇರ್ತಿತ್ತು ಕಮಿಟಿಯಲ್ಲಿ. ಗೋ ಸರ್ಕಾರದಿಂದ ಏನೇನು ವಿಷಯಗಳು ಬರ್ತಿದ್ವು ಅಥವಾ ಅವರ ಒಂದೊಂದು ಕಾರ್ಯಗಳನ್ನು ಮಾಡಲಿಕ್ಕೆ ಅನುಕೂಲವನ್ನು ನಾವು ಜಿಲ್ಲಾ ಘಟಕದಿಂದ ನಮ್ಮ ಕಮಿಟಿಯಲ್ಲಿ ಅದನ್ನು ಪಾಸ್ ಮಾಡಿ ಕೊಡಬೇಕಾಗ್ತಿತ್ತು. ಆ ಒಂದು ರೀತಿ ಕೆಲಸಗಳನ್ನು ಮಾಡ್ತಿದ್ವಿ. ಎನ್ ಜಿ ಒ ಸಾಕಷ್ಟು ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಈ ಕಮಿಟಿಯಿಂದ ಅನುಕೂಲ ಮಾಡ್ಕೊಂಡಿದ್ದಾರೆ, ಅನುಕೂಲ ಮಾಡಿ ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀವಿ, ಈಗಾಗಲೇ ಕೊಟ್ ಕೊಡ್ತಾನೂ ಇದ್ದೀವಿ. ಸಾಕಷ್ಟು ಜನ ಎನ್ ಜಿ ಒ ಮಹಿಳೆಯರು ನಡೆಸ್ತಾ ಇದ್ದಾರೆ, ಗಂಡ್ಮಕ್ಳು ನಡೆಸ್ತಾ ಇದ್ದಾರೆ. ಆದರೆ ನಾವು ಹೆಮ್ಮೆಯಿಂದ ಹೇಳ್ಬೋದು, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಿಗೆ ಹೆಣ್ಮಕ್ಳು ಯಾರು ನಡೆಸಿದ್ದಾರೆ ಎನ್ ಜಿ ಒಗಳು, ಅವು ಬಹಳ ಮುಂದೆ ಅಂದರೆ ಹೆಸರು ವಾಸಿಯಾಗಿದ್ದಾವೆ, ಬಹಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಂತೆ ನಾವು ಸಹಿತ ಅವರಿಗೆ ಸಹ.
ಮೇಡಮ್, ಇವಾಗ ಮಹಿಳೆ ಸಮಾಜಮುಖಿಯಾಗಿ ಯಾವುದಾದ್ರೂ ಒಂದು ಕೆಲಸವನ್ನ ಮಾಡಬೇಕು ಅಥವಾ ಹೊರಗಡೆ ಬಂದು ಮನೆಯಿಂದ ಹೊರಗಡೆ ಬಂದು ದುಡಿಬೇಕು ಅನ್ನೋದಾದ್ರೆ ಅವಳಿಗೆ ಕುಟುಂಬದವರ ಸಹಕಾರ ಯಾವ ರೀತಿ ಇರಬೇಕು ಅಂತ ತಾವು ಹೇಳ್ತೀರಾ?
ಕುಟುಂಬದವರಿಂದ ಪೂರ್ಣ ಸಹಕಾರ ಇದ್ದರೆ ಮಹಿಳೆ ನಿರ್ಭಯದಿಂದ ಕೆಲಸ ಮಾಡಿ. ಮನೆಯಲ್ಲಿ ಸ್ವಲ್ಪ ಏನಾದರೂ ಒತ್ತಡ ಇದ್ದರೆ ಮಹಿಳೆ ಸ್ವಲ್ಪ ಹಿಂಜರಿತಾಳೆ. ಆ ರೀತಿ ಮಹಿಳೆಗೆ ಅನುಕೂಲ ಮಾಡುವ ಕುಟುಂಬ ಇದ್ದರೆ ಮಹಿಳೆ ಏನನ್ನಾದರೂ ಮಾಡ್ಬೋದು. ನೋಡ್ರಿ, ಈಗ ನಮ್ಮ ಗಡಿ ಸಹಿತ ರಕ್ಷಣೆ ಮಾಡುವಂಥ ಸ್ಥಾನದಲ್ಲಿ ಮಹಿಳೆ ಇದ್ದಾಳೆ. ಆ ಸ್ಥಾನದಿಂದ ಮಹಿಳೆ ಮನೆಯ ಅಡುಗೆ ಮನೆಯವರೆಗೂ ಸಹಿತ ಕೆಲಸ ಮಾಡ್ತಾ ಇದ್ದಾಳೆ. ಅಂದರೆ ಮಹಿಳೆ ತನಗೆ ಅವಕಾಶವನ್ನು ಕೊಟ್ಟರೆ ಯಾವ ರೀತಿ ಬೆಳೀತಾಳೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ.
ಮೇಡಮ್, ತಮ್ಮ ಇಷ್ಟೆಲ್ಲ ಕಾರ್ಯಚಟುವಟಿಕೆಗಳ ನಡುವೆ ತಮಗೆ ಯಾವ ರೀತಿ ಬಿಡುವು ಸಿಗುತ್ತೆ? ಮನೆಯವರಿಗಾಗಿ ತಮ್ಮ ಸಮಯವನ್ನ ಯಾವ ರೀತಿ ಮೀಸಲಿಡ್ತೀರಾ ಅಂತ?
ಮನೆ ಗೆದ್ದು ಮಾರು ಗೆಲ್ಲು ಅಂತ ಹೇಳ್ತಾರೆ. ಅದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಿ ಫಸ್ಟ್ ನಾನು ನನ್ನ ಮನೆತನಕ್ಕೆ ನಾನು ಬೆಲೆ ಕೊಡೋದು. ಅಲ್ಲಿ ಕೆಲಸ ಇಟ್ಕೊಂಡು ನಾನು ಹೊರಗೆ ಬರಲ್ಲ. ಯಾಕಂತಂದರೆ ಶಾಸ್ತ್ರನ ಇದೆ, ಶಾಸ್ತ್ರ ಬಾಯಿಯಿಂದ ಹೇಳೋದಷ್ಟೇ ಅಲ್ಲ, ನಾವು ಅದನ್ನು ಆ ರೀತಿ ನಡ್ಕೊಂಡ್ರೆ ನಮಗೂ ಆತ್ಮತೃಪ್ತಿ ಇರುತ್ತೆ. ಆ ರೀತಿಯಿಂದ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಮಹಿಳೆ ಸ್ವಲ್ಪ ಉತ್ಸಾಹದಿಂದ ಬೇಸರ ಪಟ್ಕೋಬಾರ್ದು. ಕೆಲಸಗಳನ್ನು ಅಗದಿ ಖುಷಿಯಿಂದ ಮಾಡ್ಕೊಂತ ಹೋದರೆ ಸಮಯದ ಅವಕಾಶ ಬೇಕಾಗೋದಿಲ್ಲ, ತಾನೇ ಬರುತ್ತೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಮತ್ತು ಮನೆಯವರು ಸಹಿತ ನಾವು ಒಳ್ಳೊಳ್ಳೆ ಕೆಲಸ ಮಾಡ್ಕೊಂತ ಹೋದ್ರೆ ಮನೆಯವ್ರಿಗೂ ಸಹಿತ ಮನೆಯಲ್ಲಿಯೂ ಸಹಿತ ನಮಗೆ ಸಹಕಾರ ಕೊಡ್ತಾರೆ. ಇವಾಗ ನನ್ನ ಮಗ ಸೊಸೆ ನನಗೆ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಆ ರೀತಿಯಿಂದ ನನ್ನ ತ ಪತಿ ತೀರ್ಕೊಂಡ್ಮೇಲೆ ಮಗ ಸೊಸೆ ಎಲ್ಲರೂ ಯಾ ಯಾವ ರೀತಿ ನಿಮಗೆ ಬೇಕಾದ ರೀತಿ ನನಗೆ ಸಹಕಾರ ನೀಡ್ತಾ ಇದ್ದಾರೆ. ಆ ರೀತಿ ಸಹಕಾರ ಮಾಡಿ ಕೊಟ್ಟಿದ್ದಕ್ಕೆ ನಾನು ಹೊರಗೆ ಬರ್ತಾ ಇದ್ದೀನಿ. ಆದರೆ ಪ್ರಥಮವಾಗಿ ನಾನು ಮನೆಯಲ್ಲಿ ಕೆಲಸವನ್ನು ಮುಗಿಸ್ಕೊಂಡು ಬೆಳಗ್ಗೆ ಬೇಗ ಏಳಬೇಕು. ಬೆಳಗ್ಗೆ ಬೇಗ ಎದ್ರೆ ಕೆಲಸಗಳು ಬಹಳ ಬೇಗವಾಗಿ ಕೆಲಸಗಳು ಅಚ್ಚುಕಟ್ಟಾಗಿನೂ ಆಗ್ತಾವ. ಬೆಳಗ್ಗೆ ಬೇಗ ಎದ್ದು ತನ್ನ ಕೆಲಸಗಳನ್ನು ಮುಗಿಸ್ಕೊಂಡು ಹೊರಗೆ ಹೋದರೆ ಇಡೀ ದಿನ ನಾವು ಫ್ರೆಶ್ ಆಗಿರ್ತೀವಿ. ಇಡೀ ದಿನ ನಾವು ಕೆಲಸ ಮಾಡಲು ಉತ್ಸಾಹದಿಂದ ನಮಗೆ ಕೆಲಸ ಮಾಡಲು ಅನುಕೂಲ ಆಗ್ತದೆ.
ಮೇಡಮ್, ಇಷ್ಟೊಂದು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ, ಮುಂದಿನ ತಮ್ಮ ಯೋಜನೆಗಳೇನು ಅಂತ?
ಮುಂದಿನ ಯೋಜನೆ ಇವಾಗ ನಾನೇನು ವಿಚಾರ ಮಾಡಿಲ್ಲ. ಯಾಕಂದರೆ ನೋಡ್ರಿ, ನಾವು ಕೆಲಸ ಮಾಡ್ಕೊತ ಹೋದರೆ ಕೆಲಸಗಳು ನಮ್ಮ ಬೆನ್ನು ಇದ್ದೇ ಇರ್ತವೆ. ಒಳ್ಳೆಯ ಕೆಲಸ ಮಾಡ್ಕೊತ ಹೋದರೆ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ವೇಳೆಯ ಒಂದು ಮತ್ತೊಂದಂದರೆ ಏನು, ನಾನು ಯಾವಾಗೂ ವೇಳೆಗೆ ಬಹಳ ಮಹತ್ವ ಕೊಡ್ತೀನಿ. ಟೈಮ್ ಅಂದರೆ ಟೈಮ್ ಟೈಮ್ ನನಗೆ ಎಲ್ಲೇ ಆದ್ರೂ ಒಂದು ಸ್ವಲ್ಪ ಲೇಟ್ ಆಗೋದಿದ್ರೆ ನಾನು ಫೋನ್ ಮಾಡಿ ಹೇಳ್ತೀನಿ, ಸ್ವಲ್ಪ ಲೇಟ್ ಮಾಡಿ ಬರ್ತಾ ಇದ್ದೀನಿ ಅಂತಂದು. ಅಂದರೆ ವೇಳೆಗೆ ನಾವು ಮಹತ್ವ ಕೊಟ್ಟರೆ ಎಲ್ಲ ಕೆಲಸಗಳನ್ನು ಮಾಡಲು ಅನುಕೂಲ ಆಗ್ತದೆ.
ಖಂಡಿತ ಮೇಡಮ್. ಮೇಡಮ್, ಇನ್ನು ಈ ಒಂದು ಮಹಿಳಾ ದಿನಾಚರಣೆಯನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಾವು ಹೇಳ್ತೀರಾ?
ಮಹಿಳಾ ದಿನಾಚರಣೆಯನ್ನು ನಾವು ಮಹಿಳೆಯರು ಅದರ ದುರುಪಯೋಗ ಮಾಡ್ಕೋಬಾರ್ದು. ಮಹಿಳಾ ದಿನಾಚರಣೆ ಅಂತ ಈಗ ನಾವು ಆಧುನಿಕವಾಗಿ ನೋಡ್ತಾ ಇದ್ದೀವಿ. ಅದು ಸ್ವಲ್ಪ ಅಡ್ಡ ದಾರಿ ಹಿಡಿತದ ಅನಿಸ್ತದ. ಆದರೆ ಆ ರೀತಿ ಆಗಬಾರ್ದು. ನಾವು ಏನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಮಹಿಳಾ ದಿನಾಚರಣೆಯನ್ನು ಮಾಡಬೇಕಾದ್ರೆ. ಮಹಿಳಾ ದಿನಾಚರಣೆ ಹುಟ್ಟಿದಾಗ ಅಲ್ಲಿ ಆದದ್ದನ್ನು ನಾವು ನೆನೆಸ್ಕೋಬೇಕು ಮತ್ತು ಈಗಿನ ಪರಿಸ್ಥಿತಿಯನ್ನು ನಾವು ನೋಡ್ಕೊಳ್ಬೇಕು. ಈಗಿನ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಮಹಿಳಾ ದಿನಾಚರಣೆಯನ್ನು ಆಚರಿಸ್ಬೇಕು. ಅಂದರೆ ಅದಕ್ಕೆ ಒಂದು ಬೆಲೆ ಬರುತ್ತೆ ಅಂತ ಹೇಳಿ.
ಮೇಡಮ್, ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ. ನಾನು ಏನಾದರೂ ಸಾಧಿಸಬೇಕು ಅನ್ನೋ ಮಹಿಳೆಯರಿಗೆ ಕಿವಿ ಮಾತು ಅನ್ನೋದಾದ್ರೆ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇವಾಗ ಮಹಿಳೆ ಯಾವಾಗಲೂ ಹಿಂದೆ ಸರಿಬಾರ್ದು, ಅವಳು ಸಂಕೋಚ ಸ್ವಭಾವದಿಂದ ಇರಬಾರ್ದು, ಭಯ ಅಂತೂ ಪಡಲೇಬಾರ್ದು. ಯಾಕಂತಂದ್ರೆ ಕೆಲಸ ನೀವು ಮಾಡ್ತಿದ್ದೀರಲ್ಲ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ರಿ. ಸಂಕೋಚ ಸ್ವಭಾವವನ್ನು ಬಿಟ್ಟು, ಭಯವನ್ನು ಬಿಟ್ಟು ನಿರ್ಭಿಡಿಯಾಗಿ ನೀವು ಕೆಲಸವನ್ನ, ನಿಮಗೆ ಕೊಟ್ಟ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿಕೊಂಡು ಹೋದರೆ ತಮಗೆ ಯಶಸ್ಸು ನಿಮ್ಮ ಬೆನ್ನ ಹಿಂದೆ ಯಾವತ್ತೂ ಇರುತ್ತೆ ಅಂತ ನಾ ಈ ಮೂಲಕ ಮಹಿಳೆಯರಿಗೆ ಹೇಳ ಬಯಸ್ತಾ ಇದ್ದೀನಿ.
ಮೇಡಮ್, ಸಾಕಷ್ಟು ವಿಚಾರಗಳನ್ನ, ಅನುಭವದ ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ. ಧನ್ಯವಾದಗಳು ಮೇಡಮ್.
ಶರಣು ಶರಣಾರ್ಥಿ.
ಸ್ನೇಹಿತರೆ, ಇದಾಗಿತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ KLE Venudhwani ninety point four F M ಪ್ರಸ್ತುತಪಡಿಸಿದಂತಹ ಸ್ತ್ರೀ ಧ್ವನಿ ಸಂಚಿಕೆ ಎರಡು ವಿಶೇಷ ಕಾರ್ಯಕ್ರಮ. ಇಂದಿನ ಅತಿಥಿಗಳ ಅನುಭವದ ಮಾತುಗಳು ನಿಮಗೆ ಸ್ಫೂರ್ತಿ ತುಂಬಿದ್ರೆ ಕಾರ್ಯಕ್ರಮ ನಿಜಕ್ಕೂ ಸಾರ್ಥಕ. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.